ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂಥ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಜಸ್ಟ್ ನಿಮ್ದು ಗಾಡಿ ಯಾವ ಸೇರಿಗಿರುತ್ತಲ್ಲ, ಗಾಡಿದೊಂದು ಏಳರಿಂದ ಎಂಟು ಫೋಟೋ ಕರೆಕ್ಟಾಗಿ ಕ್ಲೀನಾಗಿ ತೆಗೆದುಬಿಟ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಸೇಲಿಗಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೇ ಗಾಡಿ ಸೇಲ್ ಮಾಡಬೇಕನ್ನಾಗಿತ್ತಂದ್ರೂ golden Ratan vehicle YouTube channel ಅವರು ಕೂಡ ಸಜೆಷನ್ ಮಾಡ್ಬೋದು ವೀಕ್ಷಕರೇ. ಇನ್ನು ಗಾಡಿ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ನೋಡಿದ ಬಳಿಕ ನಿಮಗೆ ಏನಾದರೂ ಗಾಡಿ ತೊಗೋಬೇಕಂತ ಅನಿಸಿದ್ರೆ, ಇಷ್ಟ ಆಗಿದ್ದಲ್ಲಿ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟಿನೇ ಒಂದು ನಂಬರ್ ಕೊಟ್ಟಿರ್ತೀವಿ, ಅವರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಒಂದು ವೇಳೆ ಏನಾದರೂ ಅಲ್ಲಿ ನಂಬರ್ ಇಲ್ಲ ಅಂತಂದರೆ ಗಾಡಿ ಸೇಲ್ ಆಗಿರುತ್ತೆ ವೀಕ್ಷಕರೇ, ಸೋಲ್ಡ್ ಔಟ್ ಅಂತ ಹಾಕಿರ್ತೀವಿ ವೀಕ್ಷಕರೇ. ಇನ್ನು ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ ವೀಕ್ಷಕರೇ, ಆದರೆ ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ. ತುಂಬ ಜನ ಕಡಿಮೆ ಜನ ಮಾಡ್ತಾ ಇದ್ದಾರೆ. ಹಾಗೆ ಹೋಗಬೇಡಿ ಅಂತ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ, ಬೆಲ್ ಐಕನ್ ಕೂಡ ಒತ್ತಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಅಂತ ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ಹೇಳಿ ಸರ್.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ ಓಮಿನಿ ವ್ಯಾನು ಗಾಡಿ ಕಳಿಸ್ಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ ಹೌದು ಸರ್.
ಏನೈತೆ ರೀ ಮಾಡಲ್ಲು?
ಸರ್, ಎರಡು ಸಾವಿರದ ಏಳು.
ಎರಡು ಸಾವಿರದ ಏಳು ಮಾಡಲ್ ಐತ್ರಿ?
ಹಾಂ ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ರಿ ಗಾಡಿಗೆ?
ಸರ್, ಓನರು ಏಳನೇ ಓನರ್ ಸರ್ ನಾವು.
ತಾವು ಕೂಡ ಏಳು ಓನರ್ ಇದ್ರಿ, ಗಾಡಿ ಯಾರು ತೊಗೊಂತಾರೆ ಎಂಟು ಓನರ್ ಆಗ್ತಾರೆ ರೀ.
ಹೌದು ಸರ್.
ಸರ್, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಇದು ಕಿಲೋಮೀಟ್ರು?
ಸರ್, ರನ್ನಿಂಗ್ ಎಲ್ಲ ಒಂದು ಲಕ್ಷ ಚಿಲ್ಲರೆ ಓಡಿದೆ ಸರ್ ಅದು.
ಮೀಟ್ರ್ ಚಲ್ತಿ ಐತ್ರಿ ಇನ್ನೂವರೆಗೂ?
ಹಾಂ, ಚಾರ್ಜ್ ಇದೆ ಸರ್.
ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೇಪ್ನಿ ಐದು ಟೈರ್ ಕೂಡ
ಎಲ್ಲ ಹೊಸದೇ ಸರ್, ನಾಲ್ಕು ಕೂಡ ಹೊಸ ಟೈರ್ಗಳೇ ಸರ್, ಎಲ್ಲ ಹೊಸದೇ.
ಹೊಸ ಹಾಕ್ಸಿದ್ರಾ?
ಇನ್ನೂರು ಕಿಲೋಮೀಟ್ರ್ ಕೂಡ ಓಡಿಸಿಲ್ಲ, ಎಲ್ಲ ನೈಂಟಿ ಪರ್ಸೆಂಟ್ ಮೇಲೇ ಇದೆ.
ಸ್ಟೇಪ್ನಿನೂ ಐತ್ರಿ?
ಹಾಂ, ಸ್ಟೆಪ್ನಿನೂ ಇದೆ ಸರ್.
ಓಕೆ, ಇನ್ನು ಗಾಡಿ ಇಂಜಿನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಇಲ್ಲ, ಅದು ಕೂಡ ಯಾವ ಥರ ಇಟ್ಟಿದ್ದೀರಾ?
ಸರ್, ಬಾಡಿಲೆಲ್ಲ ಎಲ್ಲ ಚೆನ್ನಾಗಿದೆ, ಡೆಂಟ್ ಏನೂ ಇಲ್ಲ, ಸ್ಕ್ರ್ಯಾಚ್ ಸಣ್ಣ ಪುಟ್ಟ ಸ್ಕ್ರ್ಯಾಚ್ಗಳಿದೆ ಸರ್ ಅಷ್ಟೇ.
ಸಣ್ಣ ಪುಟ್ಟ ಕ್ರ್ಯಾಸಸ್ ಐತ್ರಿ, ಓಲ್ಡ್ ಮಾಡಲ್ ಆಗಿರೋದ್ರಿಂದ ಸಣ್ಣ ಪುಟ್ಟ ಕ್ರ್ಯಾಸಸ್ ಮಾಮೂಲಿ ಆದರೆ.
ಹೌದು ಹೌದು, ಜಾಸ್ತಿ ಅಂದರೆ ಹಾಂ ನಾವು ತಗೊಂಡಾಗ್ಲಿಂದ ಜಾಸ್ತಿ ಓಡಿಸೇ ಇಲ್ಲ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಇಟ್ಟಿದ್ದೀವಿ.
ಓಕೆ ಸರ್, ತಮ್ಮ ಕೈಯಲ್ಲಿ ಮೈಲೇಜ್ ಎಲ್ಲ ಏನು ಬರ್ತೈತೆ ರೀ? ಏನು ಎಲ್ ಪಿ ಜಿ ಏನಾದರೂ ಇದೆಯಾ, ಪ್ಯೂರ್ ಪೆಟ್ರೋಲ್ ಮಾತ್ರ ಅಲ್ಲಿ ಓಡ್ತಾ ಇದ್ದೀರಾ?
ಹೌದು sir, petrol plus L P G ಇದೆ ಸರ್.
ಎರಡು ಐತ್ರಿ?
ಹಾಂ. ಎಲ್ ಪಿ ಜಿನೂ ಇದೆ.
ಓಕೆ, ಏನು ಬರುವಂಥದ್ದು ರೀ ಮೈಲೇಜ್?
ಸರಿ, ಪೆಟ್ರೋಲಲ್ಲಿ ಹದಿನಾರು ಬರುತ್ತೆ, ಹದಿನೈದು ಹದಿನಾರು ಬರುತ್ತೆ.
ಹ್ಞೂ ಓಕೆ.
ಎಲ್ ಪಿ ಜಿಯಲ್ಲಿ ಸದ್ಯಕ್ಕೆ ಅದನ್ನು ನೋಡಿಲ್ಲ ಸರ್ ಕರೆಕ್ಟಾಗಿ.
ಇಲ್ಲ, ಅದು ವರ್ಕಲ್ಲಿ ಇರುವಂಥದ್ದಲ್ಲ ರೀ?
ಹಾಂ, ವರ್ಕಲ್ಲಿದೆ ಸರ್, ವರ್ಕಲ್ಲಿದೆ, ರಿಜಿಸ್ಟ್ರ್ ರಿಜಿಸ್ಟ್ರ್ ಬುಕ್ಕಲ್ಲೂ ಇದೆ ಅದು.
Okay sir.
But ನಾವು ತಂದಾಗಿಂದ ಅದೇ ಜಾಸ್ತಿ ಓಡಿಸಿಲ್ಲ ಓಡಿಸಿಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಸಣ್ಣ ಪುಟ್ಟ ಓಡಿಸ್ಬೇಕಾದ್ರೆ ಪೆಟ್ರೋಲಲ್ಲೇ ಯೂಸ್ ಮಾಡ್ತಾಯಿದ್ವಿ, but L P G running ಇದೆ.
Okay sir, five seater vehicle seven plus one eight seater?
Sir, ಇದು ಫೈವ್ ಸೀಟ್ರೆ, ಬಟ್ ನಾವು ಎಕ್ಸ್ಟ್ರಾ ಸೀಟ್ ಹಾಕ್ಸಿದ್ದೀವಿ ಇದು.
ಹಾಕ್ಸಿದ್ದೀರಾ?
ಹಾಂ, ಸೀಟು ಮತ್ತು ಮೇಲುಗಡೆ ಬಂಪರು, ಸಾರಿ ಮೇಲುಗಡೆ ಟಾಪು, ಹಾಗೆ ಫ್ರಂಟ್ ಬಂಪರು ಎಕ್ಸ್ಟ್ರಾ ಹಾಕ್ಸಿರೋದು.
ಓಕೆ. ಹ್ಞೂ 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 ಹಾಂ. ಓಕೆ, ಕ್ಯಾರಿಯರ್ ಬಂಪರ್ ಕೂಡ ತಾವು ಎಕ್ಸ್ಟ್ರಾ ಪೆಟ್ರೋಲ್ ಮಾಡಿಸಿದ್ದೀರಾ?
ಹೌದು ಸರ್.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಸರ್?
ಸರ್, ಎಲ್ಲ ರನ್ನಿಂಗ್ ಇದೆ ಸರ್, ಈಗ ರನ್ನಿಂಗ್ ಇದೆ, ಇವಾಗ ಜಸ್ಟ್ ಒನ್ ಇಯರ್ ಬ್ಯಾಕ್ ಮಾಡಿಸಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇನ್ಶೂರೆನ್ಸ್ ಕೂಡ ಅಷ್ಟೇ ರನ್ನಿಂಗ್ ಇದೆ, ನೆಕ್ಸ್ಟ್ ಇಯರ್ ತನಕ ರನ್ನಿಂಗ್ ಇದೆ.
ಓಕೆ, ಒಂದೊಂದು ವರ್ಷದ ತನಕ ಸಿಗುವಂಥದ್ದು ರೀ.
ಹೌದು ಸರ್.
ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಪ್ರೈಸ್ ವೆಹಿಕಲ್ಗೆ?
ಸರ್, ಕೋಟ್ ಮಾಡ್ತಿರೋದು ಸರ್ ಒಂದು ನಲ್ವತ್ತು ಕೋಟ್ ಮಾಡ್ತಾ ಇದ್ದೀವಿ.
ಹ್ಞೂ.
ಅದೇ ನಿಮ್ಮ ಕಡೆಯಿಂದ ನೆಗೋಷಿಯೇಬಲ್ ಎಲ್ಲ ಬಂದರೆ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್.
ಒಂದು ಹತ್ತು ಸಾವಿರ ರೂಪಾಯಿ ನೆಗೋಷಿಯೇಟ್ ಮಾಡಿಕೊಡೋ ಪ್ರಯತ್ನ ಮಾಡ್ತೀರಾ?
ಹೌದು ಸರ್. ಹಾಂ.
ಮಾಡಲು ಎರಡು ಸಾವಿರದ ಏಳು ಐತ್ರಿ, ತಾವು ಕೂಡ ಓನರ್ ಏಳು ಆಗಿದ್ದಾರೆ, ಗಾಡಿ ಯಾರು ತೊಗೊಂತಾರೆ ಅವರು ಎಂಟು ಓನರ್ ಆಗ್ತಾರೆ ಸರ್.
ಹೌದು ಸರ್.
ತಾವು ರೇಟ ಕೋಟಿಂಗ್ ಮಾಡ್ತಿರೋದು ಒಂದು ಲಕ್ಷದ ನಲ್ವತ್ತು ಸಾವಿರ ಹೇಳಕತ್ತೀರಿ. ನಮ್ಮ ಕಡೆಯಿಂದ ಬಂದ್ರೆ ಹತ್ತು ಸಾವಿರ ರೂಪಾಯಿ ನೆಗೋಷಿಯೇಬಲ್ ಮಾಡಿದ್ರು ಕೂಡ ಒಂದು ಲಕ್ಷದ ಮೂವತ್ತು ಸಾವಿರಕ್ಕೆ ತಾವು ಗಾಡಿ ಕೊಡಕ್ಕೆ ರೆಡಿ ಇದೆ ರೀ.
ಹೌದು ಸರ್.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತೆ ರೀ? ಇನ್ನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಕೊಡೋ ಪ್ರಯತ್ನ ಮಾಡಿದ್ರೆ ಒಂದು ಮೂವತ್ತರಲ್ಲಿ ಕೂಡ?
ಹಾಂ ಸರ್, ಹತ್ತಿರ ಬಂದರೆ ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಮಾಡ್ತೀವಿ ಸರ್.
ಓಕೆ ಸರ್, ಆದಷ್ಟು ನೆಗೋಷಿಯಬಲ್ ಮಾಡಿಕೊಡೋ ಪ್ರಯತ್ನನೇ ಮಾಡಿ. ಯಾಕಂತಂದರೆ ನಿಮ್ಮದು ಮಾಡಲ್ ಇಲ್ಲ ಸರ್, ಎರಡು ಸಾವಿರದ ಏಳು ಮಾಡಲ್ ಐತಿ, ಆಲ್ರೆಡಿ ಏಳು ಓನರ್ ಆಗಿದ್ದೀರಾ.
ಹೌದು ಹೌದು ಹೌದು.
ನೀವು ಹೇಳಿದ ರೇಟು ನೋಡಿದ್ರೆ ತುಂಬ ಜಾಸ್ತಿ ಆಗುತ್ತೆ. ನೀವು ಹೇಳಿದ ರೇಟಿಗೆ ಇವಾಗ ಗಾಡಿ ಎರಡು ಸಾವಿರದ ಹತ್ತು ಹನ್ನೊಂದು ಮಾಡಲ್ ಬರುವಂಥ ಚಾನ್ಸಸ್ ಐತೆ ರೀ.
ಹಾಂ ಹಾಂ ಹೌದು.
ಅದಕ್ಕೋಸ್ಕರ ನಮ್ಮ ಕಡೆಯಿಂದ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದ್ರೆ ನಿಮಗೆ ಆದಷ್ಟು ನಿಮ್ಮ ಹತ್ತಿರ ಬಂದರೆ ಆನ್ ಟೇಬಲು ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡಿ ಸರ್.
ಹಾಂ,
ನೀವು ಹೇಳಿದ ರೇಟಿಗೆ ಅಂತೂ ಗಾಡಿ ಸೇಲ್ ಆಗಲ್ಲ ಇಷ್ಟು ರೇಟಿಗೆ.
ಖಂಡಿತ ಸರ್. ಸರ್, ಅಂದರೆ ಏನಂದರೆ ಗಾಡಿ ಬಂದು ನೋಡಲಿ ಸರ್, ಟೈರು ನಾಲ್ಕು ಹೊಸದಿದೆ. ನೆಕ್ಸ್ಟ್ ಅಂದರೆ ಸೀಟು ಮತ್ತು ಕ್ಯಾರಿಯರು, ಟಾಪು, ಫ್ರಂಟ್ ಬಂಪರು ಇದೇ ಎಕ್ಸ್ಟ್ರಾ ಆಕ್ಸೆಸರೀಸ್ ಇದೆ. ಆಮೇಲೆ ಗ್ಯಾಸ್ ಫಿಲ್ ಮಾಡೋಕ್ಕೆ ಅಂತ ಮೋಟ್ರ್ ಇದೆ ಸರ್, ಮೋಟ್ರು ನಮ್ಮ ಹತ್ರನೇ ಇದೆ.
ಹ್ಞೂ.
ಅದನ್ನು ಕೂಡ ಅವ್ರಿಗೆ ಕೊಟ್ಬಿಡ್ತೀವಿ, ನಮಗೇನು ಯೂಸ್ ಆಗಲ್ಲ ಅದು.
ಓಕೆ ಸರ್, ನಾವು ಮಾಡಲ್ ತಕ್ಕಂತೆ ಇತ್ತು ನೋಡಿ ಸರ್. ಇವಾಗ ನಿಮಗೆ ಇಷ್ಟಕ್ಕೆ ಕೊಡಿ ಅಂತ ನಾವು ಹೇಳೋಕ್ಕಾಗಲ್ಲ, ಯಾಕಂದರೆ ನಿಮ್ಮದು ಗಾಡಿ ಆಗಿರುತ್ತೆ.
ಹಾಂ ಹಾಂ ಹೌದು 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 ಸರ್.
ಅಂದರೆ ನಮಗೆ ಮಾರ್ಕೆಟಿಂಗ್ ಗೊತ್ತಿರೋದ್ರಿಂದ ತಮಗೆ ಏನು ಹೇಳಕತ್ತೀನಿ ಅಂದ್ರೆ ಆದಷ್ಟು ಹತ್ತಿರ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ ಸರ್ ನಾನು.
ಓಕೆ ಸರ್, ಆಯಿತು.
ಓಕೆ, ಇದು ಗಾಡಿ ಇರೋಂಥ ಲೊಕೇಶನ್ ರೀ?
ಸರ್, ಚಾಮರಾಜನಗರ ಸಿಟಿಗೆ ಬಂದು ಫೋನ್ ಮಾಡಿದ್ರೆ ಅಲ್ಲಿಗೆ ಇದು ಮಾಡ್ತೀವಿ ಸರ್.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
ಹಾಂ,
Thank you.
Okay sir.